ಆದರೆ ಎಂಗೇಜ್ಮೆಂಟ್ ಆಗುವುದರೊಂದಿಗೆ ಪರಸ್ಪರ ಗಂಡ ಹೆಂಡತಿಯಾದ ರೀತಿಯಲ್ಲಿ ಅದರಿಂದ ಅದೆಷ್ಟು ಅನಾಹುತಗಳು ಕೂಡ ಉಂಟಾಗಿವೆ. ಈ ಹೆಣ್ಣು ಅವಳಿಗೆ ಹೇಳಲಿಕ್ಕಿರುವ ಸರ್ವ ವಿಚಾರವನ್ನು ಕೂಡ ಆ ಗಂಡಿನೊಂದಿಗೆ ಹೇಳುತ್ತಾನೆ, ಅವನು ಕೂಡ ಅವನಿಗೆ ಹೇಳಲಿಕ್ಕಿರುವುದು ಇವಳೊಂದಿಗೆ ಹೇಳುತ್ತಾನೆ. ಪರಸ್ಪರ ಇಷ್ಟವಾಗುವುದಿಲ್ಲ, ಪರಸ್ಪರ ದೂರವಾಗಿ ಕಡೆಗೆ ನನಗೆ ಅವಳು ಬೇಡ, ನನಗೆ ಅವನು ಬೇಡ ಎಂದು ಹೇಳುವಂತಹ ಪರಿಸ್ಥಿತಿ ಕೂಡ ಅನೇಕವೇ ಅನೇಕವೇ ನನಗೆ ಕೂಡ ಗೊತ್ತಿದೆ. ಅದೆಷ್ಟೋ ಘಟನೆಗಳು, ಅದೆಷ್ಟೋ ಸಂದರ್ಭದಲ್ಲಿ ಗಂಡಿಗೆ ಹೆಣ್ಣು ಬೇಡವಾಗುವುದು, ಹೆಣ್ಣಿಗೆ ಗಂಡು ಬೇಡವಾಗುವುದು. ಕಾರಣ ಏನು? ಈ ಮಾತಿನ ಮೂಲಕ, ಈ ವಿಡಿಯೋ ಕಾಲ್ನ ಮೂಲಕ, ಚಾಟಿಂಗ್ ಮೂಲಕ ಉಂಟಾಗುವಂತಹ ಅನೇಕ ಅನಾಹುತಗಳು. ಆದ್ದರಿಂದ ಇದನ್ನೆಲ್ಲ ಗಮನಿಸಬೇಕಾಗಿರುವುದು ಮಾತಾಪಿತರು. ಆ ಮಾತಾಪಿತರು ಇದಕ್ಕೆ ಅವಕಾಶ ಮಾಡಿಕೊಡಬಾರದು. ನಿಕಾನ ಬಳಿಕವೇ ಇವೆಲ್ಲವೂ ಕೂಡ ನಡೆಯಬೇಕು. ಎಂಗೇಜ್ಮೆಂಟ್ನೊಂದಿಗೆ ಬಳಿಕ ಗಂಡು ಮನೆಗೆ ಬರಬಹುದು, ಗಂಡು ಪಾರ್ಲರ್ಗೆ ಕರ್ಕೊಂಡು ಹೋಗಬಹುದು, ವಸ್ತ್ರವನ್ನು ಖರೀದಿಸಲು ಈ ಗಂಡು ಹೆಣ್ಣನ್ನು ಕರೆದುಕೊಂಡು ಹೋಗಬಹುದು. ಹೋಗುವುದು ಈ ರೀತಿಯ ಯಾವುದೇ ಒಂದು ಅವಸ್ಥೆ ನಮ್ಮಲ್ಲಿ ಇರಬಾರದು. ಪವಿತ್ರವಾದ ಇಸ್ಲಾಂ ಇವೆಲ್ಲವನ್ನು ಕೂಡ ಕಟುವಾದ ಭಾಷೆಯಲ್ಲಿ ಟೀಕಿಸಿದೆ, ವಿಮರ್ಶಿಸಿದೆ. ಪರಸ್ಪರ ಯಾವಾಗ ಗಂಡ ಹೆಂಡತಿ ಎಂಬ ಅವಸ್ಥೆಗೆ ಅವರು ತಲುಪುತ್ತಾರೋ ಅದರ ಬಳಿಕವಾಗಿದೆ ಇವೆಲ್ಲವೂ ಕೂಡ ಅನುವದನೀಯವಾಗುವುದು. ಪ್ರೀತಿಯ ಸಹೋದರರೇ, ಮದುವೆಯ ದಿನದಲ್ಲಿ, ಆ ಮದುವೆಯ ದಿನದಲ್ಲಿ ಅನೇಕ ಅನಾಚಾರಗಳು ಸಾಮಾನ್ಯವಾಗಿ ಸಾಮಾನ್ಯ ಕುಟುಂಬಗಳಲ್ಲಿ ರಾರಾಜಿಸುವುದು ನಮಗೆ ಕಂಡು ಬರುತ್ತಾ ಇವೆ. ಮದುವೆ ದಿನದಲ್ಲಿ ಬೆಳ್ಳಂಬೆಳಿಗ್ಗೆ ಹಿರಿಯರು, ಉಸ್ತಾದರು, ತಂಗಲ್ದವರು ಬಂದುಕೊಂಡು ಪ್ರಾರ್ಥಿಸಿರುತ್ತಾರೆ. ಬಾರಕಲ್ಲಾಹು ಲಕುಮಾ ವಬಾರಕ ಅಲೈಕುಮಾ ವಜಮಅ ಬೈನಕುಮಾ ಫೀ ಖೈರಿನ್ ವಲುತ್ಫಿನ್ ವಆಫಿಯಾ. ಈ ಪ್ರಾರ್ಥನೆಯ ಫಲವನ್ನು ಇಲ್ಲವಾಗಿಸುವಂತಹ ಯಾವುದೇ ಒಂದು ವರ್ತನೆ, ಯಾವುದೇ ಒಂದು ಅತಿರೇಕದ ಚಟುವಟಿಕೆ ನಮ್ಮ ಯುವಕರಿಂದ ಯುವತಿಯರಿಂದ ಮೂಡಲೇಬಾರದು. ಆ ಪ್ರಾರ್ಥನೆಯ ಪಾವಿತ್ರತೆಯನ್ನು ಕಾಪಾಡಿಕೊಳ್ಳಬೇಕು. ಮದುವೆ ದಿನದಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮವಾಗಿದೆ. ನಮ್ಮ ಭಾಷೆಯಲ್ಲಿ ನಾವು ಬೀಟು ಕೂಡಲೆಂದಾಗಿದೆ ಹೇಳುವುದು. ಆ ಬೀಟು ಕೂಡಲೆಂದರೆ ಅನುವದನೀಯವಾದ ಬಳಿಕ ಪ್ರಥಮ ಬಾರಿಗೆ ಈ ಗಂಡು ತನ್ನ ಹೆಂಡತಿ, ತನ್ನ ಮಡದಿ, ತನ್ನ ಪತ್ನಿಯ ಬಳಿಗೆ ತೆರಳಿ ಅವನ ಕೈಯನ್ನು ಹೆಣ್ಣಿನ ತಲೆಯ ಮೇಲಿಟ್ಟು ಬಾರಕಲ್ಲಾಹು ಲಿಕುಲ್ಲಿ ವಾಹಿದಿನ್ ಮಿನ್ನಾ, ಅಲ್ಲಾಹನು ನಮಗೆ ಬರ್ಕತ್ತನ್ನು ನೀಡಲಿ ಎಂದು ಪ್ರಾರ್ಥಿಸುವಂತಹ ಒಂದು ಸುಂದರವಾದ ಒಂದು ಬರ್ಕತ್ತಿರುವಂತಹ ಒಂದು ಮೀಟಾಗಿರುತ್ತದೆ ಈ ಬೀಟು ಕೂಡಲ್ ಎಂಬಂತಹ ಒಂದು ಮೀಟು. ಅದರ ಬರ್ಕತ್ ನಷ್ಟವಾಗದಂತಹ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಮಾದರಿ ಯೋಗ್ಯ ರೀತಿಯಲ್ಲಿ ನಾವು ಮಾಡಿ ಮುಗಿಸಬೇಕು.
ಇಂದು ಕೆಲವೊಂದು ಕಡೆಗಳಲ್ಲಿ ಕಂಡು ಬರುತ್ತಾ ಇರುವುದು ಈ ರೀತಿಯಲ್ಲ. ಬಿಟ್ಕೂಡಲೆಂದರೆ ಅದು ಗಂಡು, ಆ ಗಂಡು ಆತನ ಹೆಣ್ಣನ್ನು ಪ್ರಥಮ ಬಾರಿಯಾಗಿ ಅನುವದನೀಯವಾದ ಬಳಿಕ ದರ್ಶಿಸುವುದು, ನೋಡುವುದು ಅದಾಗಿರುತ್ತದೆ ಬೀಟುಗೂಡಲ್. ಅದು ಅವನಿಗೆ ಮಾತ್ರವೇ ನೋಡ್ಲಿಕ್ಕೆ ಅನುವದನೀಯ. ಅವನ ಗೆಳೆಯರಿಗೆ, ಫ್ರೆಂಡ್ ಸರ್ಕಲ್ಗೆ ನೋಡಲು ಯಾವತ್ತೂ ಕೂಡ ಇಸ್ಲಾಂ ಅನುಮತಿಯನ್ನು ಕೊಟ್ಟಲಿಲ್ಲ. ಇಸ್ಲಾಂ ಅದನ್ನು ವಿರೋಧಿಸಿದೆ, ವಿಮರ್ಶಿಸಿದೆ, ಟೀಕಿಸಿದೆ. ಸಾಮಾನ್ಯವಾಗಿ ಬೀಟು ಕೂಡುವಾಗ ಈ ಹುಡುಗನೊಂದಿಗೆ ಆತನ ಫ್ರೆಂಡ್ ಸರ್ಕಲ್ ಎಲ್ಲರೂ ಕೂಡ ಸಾಮಾನ್ಯವಾಗಿ ಇವತ್ತು ಹಾಲ್ಗಳಲ್ಲಾಗಿದೆ ಕಾರ್ಯಕ್ರಮ, ಮದುವೆ ಸಂಗಮ ನಡೆಯುತ್ತಾ ಇರುವುದು. ಹಾಲಿನ ಮೇಲ್ಭಾಗದಲ್ಲಿ ಮಹಿಳೆಯರು, ಕೆಳಭಾಗದಲ್ಲಿ ಪುರುಷರು. ಮೇಲ್ಭಾಗಕ್ಕೆ ಈ ಗಂಡು ತೆರಳುವಂತಹ ವೇಳೆಯಲ್ಲಿ ಆತನ ಸರ್ವ 10, 20, 30, 40 ಫ್ರೆಂಡ್ಸ್ಗಳು ಕೂಡ ಈ ಕುರಿಗಳು, ಆ ಕುರಿಗಳ ಕೂಟ ಯಾವ ರೀತಿಯಲ್ಲಿ ನುಗ್ಗಿಬಿಡುತ್ತದೆಯೋ ಅದೇ ರೀತಿಯಲ್ಲಿ ನುಗ್ಗಿ ಕುರಿಗಳ ತರ ಅಲ್ಲಿ ವರ್ತಿಸುವಂತಹ ಒಂದು ಅತಿರೇಕದ ವರ್ತನೆ. ಅಲ್ಲಿ ಅದೇನು ಕೈಯಲ್ಲಿ ಸ್ಪ್ರೇ ಇರುತ್ತದೆ, ಆ ಸ್ಪ್ರೇಯನ್ನು ಪರಸ್ಪರ ಸ್ಪ್ರೇ ಮಾಡುವುದು, ಅಲ್ಲಿ ಬೊಬ್ಬಿರಿಯುವುದು, ಅಲ್ಲಿ ಕ್ಲಾಪ್ಸ್ ಹೊಡೆಯುವುದು, ಏನೆಲ್ಲ ಅನಾಚಾರ, ಏನೆಲ್ಲ ಅತಿರೇಕದ ವರ್ತನೆ. ಕೆಲವು ಫ್ರೆಂಡ್ಸ್ಗಳು ಇಂತಹ ಒಂದು ಸಂದರ್ಭಕ್ಕೆ ಬೇಕಾಗಿಯೇ ಕಾಯುತ್ತಾ ಇರುತ್ತಾರೆ. ಕೆಲವು ಯುವಕರು ಇವರಿಗೆ ಇಂತಹ ಒಂದು ಅವಕಾಶ ಲಭಿಸುವಾಗ ಬೇಗನೆ ಅಲ್ಲಿ ಮೇಲೆ ಹತ್ತಿ ಅವರಿಂದ ಏನೆಲ್ಲ ಅತಿರೇಕ ಮಾಡಲಿಕ್ಕೆ ಸಾಧ್ಯವೂ ಮಾಡುತ್ತಾರೆ. ಗಂಡು ಹೆಣ್ಣಿನ ಪರಸ್ಪರ ದರ್ಶಿಸಲು ಹರಾಮಾಗಿರುವಂತಹ, ಮುಟ್ಟಿದರೆ ಉಲು ಇಲ್ಲವಾಗುವಂತಹ, ಉಲುವಿಗೆ ಭಂಗವಾಗುವಂತಹ ಜನರು ಪರಸ್ಪರ ಕಲಬೆರಕೆ, ಪರಸ್ಪರ ಬೆರೆಯುವುದು ಒಂದು ಉತ್ತಮವಾದ ಸಂಘವನ್ನು, ಮಬರೂಕಾದ ಮಜಲಿಸನ್ನು ಅದೊಂದು ಅನಾಚಾರದ ಕೇಂದ್ರವನ್ನಾಗಿ ಪರಿವರ್ತಿಸುವುದು. ಆ ರೀತಿ ಮಾಡಲೇಬಾರದು, ಆ ರೀತಿ ಮಾಡಲೇಬಾರದು. ಹಿರಿಯರು ಈ ವಿಚಾರವಾಗಿ ಗಮನ ಹರಿಸಿದರೆ ಖಂಡಿತ ಈ ಒಂದು ಸಮಸ್ಯೆಗೆ ಪರಿಹಾರ ಲಭಿಸುತ್ತದೆ, ಇಲ್ಲವೆಂದಲ್ಲ. ಹಿರಿಯರು ನೋಡಬೇಕು. ಗಂಡು ಆ ಒಂದು ಬೀಟುಗೂಡಲೆಂಬ ಕಾರ್ಯಕ್ರಮಕ್ಕೆ ತೆರಳುವಾಗ ಈ ಗಂಡಿನೊಂದಿಗೆ ಬೇಕಿದ್ದರೆ ಹೆಣ್ಣಿನ ಸಹೋದರ, ಕಿರಿಯ ಅಳಿ ಎಂದು ನಾವು ಹೇಳುತ್ತಾವೆಲ್ಲ, ಆ ಸಹೋದರನನ್ನು ಕೂಡ ಬೇಕಾಗಿದ್ದರೆ ಕೈ ಹಿಡಿದುಕೊಂಡು ಸ್ವಲವಾತಿ ಹಾಡನ್ನು, ಆ ಬೈತನ್ನು ಹಾಡುತ್ತಾ ಬೇಕಿದ್ದರೆ ಈ ಗಂಡಸರು ಮೇಲೆ ಸ್ಟೆಪ್ ತನಕ ಹೋಗಿ ಬಳಿಕ ಇವನನ್ನೇ ಬಿಟ್ಟು ಬಿಟ್ಟರೆ ಆತ ಅಲ್ಲಿ ತಲುಪಿ ತನ್ನ ಹೆಂಡತಿಯನ್ನು, ಮಡದಿಯನ್ನು ಕಂಡು ತಲೆಯ ಮೇಲೆ ಕೈ ಇಟ್ಟು ಪ್ರಾರ್ಥಿಸಬೇಕಾದ ಪ್ರಾರ್ಥನೆಯನ್ನು ಹೇಳಿ ಬಂದರೆ ಅಲ್ಹಮ್ದುಲಿಲ್ಲಾ, ಅದೆಲ್ಲವೂ ಕೂಡ ಒಂದೊಂದು ಬರ್ಕತ್ತಿರುತ್ತದೆ ಅದರಲ್ಲಿ. ಅಲ್ಲದಿದ್ದರೆ ನಾವು ಸುಮ್ಮನೆ ನಮ್ಮ ಕೈಯಾರೆ ಬರ್ಕತನ್ನು ಇಲ್ಲವಾಗಿಸುವುದು. ಅಲ್ಲಾಹನು ಕಾಪಾಡಲಿ, ಅಲ್ಲಾಹನು ಕಾಪಾಡಲಿ. ಅದೇ.